ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ.
ಸರ್, ನಮಗೊಂದು white colour MarutiSuzukiAlto LXI variant ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಏನೈತ್ರಿ ಮಾಡಲು?
12.
2012 ಮಾಡಲು.
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಒಂದು.
ಫಸ್ಟ್ ಓನರ್ದಾಗೆ ಐತ್ರಿ?
ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
81.
ಸರ್, 81,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
Yes sir.
Okay, tyre conditions ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರು?
ಇದು 80% ನಾಲ್ಕು ಕೂಡ.
80% ತನಕ ಟೈರ್ ಐತ್ರಿ?
Yes sir.
Okay, stepney ಇದೆಯಾ?
ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ ಸರ್?
ಸೂಪರ್, ಎಕ್ಸ್ಟ್ರಾರ್ಡಿನರಿ, ಮಾತಾಡಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿದೆ ಗಾಡಿ.
ಓಕೆ, ಇಂಜನ್ ಕೆಲಸ ಆಗೈತ್ರಿ ಏನು ಸಿವಿಲ್ ಇಂಜನಲ್ಲಿ ಇರೋದಾ?
ಇಲ್ಲ, ಸೀಲ್ಡ್, ಸೀಲ್ಡ್, ಸೀಲ್ಡ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಸರ್?
ಏನು ಇಲ್ಲ.
ಪೂರ್ತಿ ಕ್ಲಿಯರ್ ಕ್ಲಿಯರ್ ಐತ್ರಿ?
ಹೌದು.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC insurance ಇದೆ ಸರ್. 12 ಅಂತ ಹೇಳಿದರೆ 15 ವರ್ಷ, 27ರವರೆಗೆ FC.
Okay.
ಹಾಂ, ಮತ್ತು ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು 5-6 ತಿಂಗಳು ಇರ್ಬೋದು.
5ರಿಂದ 6 ತಿಂಗಳ ತನಕ ಇನ್ಸೂರೆನ್ಸ್ ಐತ್ರಿ?
ಇರ್ಬೋದು, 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 ಇರ್ಬೋದು.
ಓಕೆ ಸರ್, ಏನು ಕೊಡ್ತಿದ್ದಾರೆ ಸರ್ ತಮ್ಮ ಕೈಯಾಗ ಮೈಲೇಜ್ ಗಾಡಿ ಇದು?
ಇದು 18+.
18ರ ಮೇಲೆ ಬರುತ್ತೆ?
ಎಸ್.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸು?
ಖಾಲಿ ಎರಡೇ ಫೀಚರ್ಸ್, ಬೇರೆ ಏನಿಲ್ಲ. ಪವರ್ ಸ್ಟೇರಿಂಗ್, AC ಅಷ್ಟೇ, ಬೇರೆ ಏನಿಲ್ಲ.
ಅಂದರೆ ಪವರ್ ವಿಂಡೋ ಹಾಕ್ಸಿಲ್ಲ ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡು?
ಇಲ್ಲ, ಹಾಕಿಲ್ಲ, ಹಾಕಿಲ್ಲ.
ಓಕೆ ಸರ್, ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀರಾ?
Yes, super.
Okay sir, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
240.
2,40,000 ಹೇಳ್ತೀರಾ?
40. ಹೌದು.
ಓಕೆ, 2012 ಮಾಡಲು, ತಾವು ಫಸ್ಟ್ ಓನರಾ?
ಸಿಂಗಲ್, ಹೌದು.
ಓಕೆ ಸರ್, ನೆಗೆಶ್ವಲ್ ಏನು ಮಾಡ್ತೀರಾ ಇದರಲ್ಲಿ?
235.
2 ಲಕ್ಷದ
30,000.
ಓಕೆ, ಹೇಳಿದ್ದು 2,40,000, 2,30,000. ನಮ್ಮ ಕಡೆಯಿಂದ ಬಂದರೆ ₹10,000 ನೆಗೆಶ್ವಲ್ ಮಾಡಿದ್ರು 2.30ಕ್ಕೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ?
ಅಷ್ಟೇ, ಅಷ್ಟೇ.
ಸರ್, ಇದು ಜಾಸ್ತಿ ಆಗಲಿಲ್ಲ ಸರ್ ರೇಟು? ಯಾಕಂದರೆ 12 ಮಾಡಲ್ ಆಗಿರೋದ್ರಿಂದ.
ಹೌದು, ಅಂದರೆ Single Owner ಅಲ್ಲ, ಇಲ್ಲಿ ಗಾಡಿ ಸಿಗೋದಿಲ್ಲ ಈ ಥರ ಟೇಸ್ಟ್ ಗಾಡಿ, ಹಾಗಾಗಿ ರೇಟ್.
ಓಕೆ ಸರ್, ಅಂದರೆ ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್. 2,30,000 ಅಂದರೆ ಇಲ್ಲಿ ತುಂಬ ಡಿಪೆಂಡ್ ಆಗುತ್ತೆ.
ಬರಲಿ ಬರಲಿ, ಪಾರ್ಟಿ ಬರಲಿ ಸರ್, ಪಾರ್ಟಿ ಬರಲಿ, ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಅಲ್ಲ ಸರ್, ಒಂದು ರೇಟ್ ಒಂದು ಲೆಕ್ಕದ ಮೇಲೆ ಹೇಳಿದ್ರೆ ಪಾರ್ಟಿ ಬರ್ತಾರೆ ಉಂಟು.
ನನಗೆ
ಇವಾಗ ಜಾಸ್ತಿ ಹೇಳಿದ್ರೆ ಪಾರ್ಟಿ ಆದರೂ ಬರೋದು ಹೇಗೆ? ಹ್ಞೂ.
ಮತ್ತೆ ಬರಲಿ, ನಾವು ನಿಮ್ಮಲ್ಲಿ ಎಷ್ಟೇ ರೇಟ್ ಹೇಳಿದರು ಪಾರ್ಟಿ ಒಂದು ಕೇಳೋದು ಬೇರೆ ಇದ್ದೆ ಸರ್, ಅದಕ್ಕೆ ಹೇಳಿದ್ದು ನಾನು. ಪಾರ್ಟಿಗೆ ಫೋನ್ ಮಾಡಿ ಮಾತಾಡಲಿ, ಮತ್ತೆ ಹೇಳ್ತೇನೆ ನಾನು ಅವ್ರ ಹತ್ರ.
ಓಕೆ ಸರ್, ನಾನು ನಿಮಗೆ ಹೇಳೋಕೆ ಬಯಸೋದು ಇಷ್ಟೇ ಸರ್, ಯಾಕಂದ್ರೆ ತುಂಬ ರೇಟ್ ಜಾಸ್ತಿ ಆದರೆ ತೊಗೊಳೋರು ಹಿಂದೆ ಮುಂದೆ ಜರುಗ್ತಾರೆ.
ಹಾಂ,
ಯಾಕಂದರೆ ತೊಗೊಳ್ಳೋದು ಇದು ಮಾಡ್ತಾರೆ ಸರ್, ಯಾಕಂದರೆ ತೊಗೊಳಕ್ಕಾಗಲ್ಲ ಇಷ್ಟು ರೇಟ್ ಹೇಳಿದ್ರೆ.
ನೋಡುವ ನೋಡುವ, ಬರಲಿ ಪಾರ್ಟಿ ಬರಲಿ, ಅಡ್ಜಸ್ಟ್ ಮಾಡಿ ಕೊಡುವ, ಆಯಿತಾ?
ಹಾಂ ಹಾಂ ಓಕೆ ಸರ್, ನಮ್ಮ ಕಡೆಯಿಂದ ಹೇಳೋಕೆ ಬಯಸ್ತೀನಿ ನಾನು ನಿಮಗೆ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ.
ಕೊಡುವ, Guarantee guarantee guarantee.
Okay sir,
YouTube channel ನೋಡಿ ಬರುವವರಿಗೆ ಗ್ಯಾರಂಟಿ ಒಂದು ಬೇರೆ ರೇಟ್ ಅವರಿಗೆ. ಹಾಂ,
ಗಾಡಿ ಇರೋಂಥ ಲೊಕೇಶನ್ ಸರ್?
ಬೆಳ್ತಂಗಡಿ ಟೌನ್.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿಕೊಡಿ ಸರ್ ಆದಷ್ಟು. Thank you.
ಹಾಂ.